ಅಯ್ಯೋ, ಎಷ್ಟೊತ್ತು ನಿಂಕ ಕಾಯ್ತಾ ಇದ್ದೀನಿ, ಇವಳು ಬರೇ ಇಲ್ಲಲ್ಲ ನೀರ್ಕ. ಹಾಂ, ಓ ಬತ್ತಾಳೆ ಬತ್ತಾಳೆ, ಬರಲಿ ಬರಲಿ, ಇವತ್ತು ಆ ಸ್ವೀಟ್ ಕೊಡಬೇಕು.
ಇವನು ಇಲ್ಲೇ ಒಪ್ಪಿಸ್ಕೊಂಡವನ. ಇವ್ನ್ಕೇನು ಬಂದಿರೋದು?
ನೀನೆಲ್ಲೋ ನಾನಲ್ಲಿ, ಈ ಜೀವ ನಿನ್ನಲ್ಲಿ.
ಇವ್ನ್ಕೇನು ಬರ್ಬಾರ್ದು ಬಂದಿರೋದು? ಹಿಂಗಾಡಿ ಹೇಳ್ತಾವನೆ.
ನಿಮ್ಗಂತ ನಾನು ಸ್ವೀಟ್ ತಗೊಂಬಂದಿದ್ದೆ, ಹಿಂದೆಟ್ ತಗೊಳ್ರಿ.
ನಾನೇ ಕೇಳಿದ್ ನಿನ್ಗೆ ಸ್ವೀಟ್ ತಂದು ಕೊಡು ಅಂತ? ನಾನು ಕೇಳಿದ್ ನಿನ್ನ? ನನ್ಗೇನು ತಂದು ಕೊಡ್ತಾ ಇದೆಯಾ?
ನಾನು ಇವಾಗ ಏನೇನಂತ ಇಷ್ಟು ಕೋಪ ಮಾಡ್ಕೊತ ಇರೋದು? ಸ್ವೀಟ್ ತಗೊಳ್ರಿ ಅಂತಂದೆ, ಅದಕ್ಕೆ ಯಾಕೆ ಹಂಗೆ ಕೋಪ ಮಾಡ್ಕೊತ ಇದೀಯಾ?
ನಾನು ನೀರು ಬರೋ ಟೈಮ್ ಇಲ್ಲಿ ಬಂದು ಒಕ್ಕರ್ಸ್ಕೊಂತೀಯಲ್ಲ ನೀನು. ಹಾಂ, ಏನು ಕೆಲಸ ನಿಂಕಿಲ್ಲ? ಯಾರೋ ನೋಡಿದವ್ರು ಏನು ಅನ್ಕೊಳಲ್ಲ?
ಯಾರು ಇಲ್ದಿದ್ದು ನೋಡಿನೇ ಸ್ವೀಟ್ ಬಾಕ್ಸ್ ಎತ್ಕೊಂಬಂದಿರೋದು. ಇಂದ ತಕ, ಇವತ್ತು ನಂದು ಹುಟ್ಟುದಬ್ಬ, ಅದಕ್ಕೆ ನಿಂಗೆ ಸ್ವೀಟ್ ಕೊಡೋಣ ಅಂತ ಬಂದೆ. ಹುಟ್ಟುದಬ್ಬ ದಿವಸ ನನ್ನನ್ನೇನು ಬೈಬೇಡ ನೀನು. ನೀನೇನ ಬೈದ್ರೆ ನನ್ನ ಮನ್ಸಿಗೆ ಜಾಸ್ತಿ ನೋವಾಗೋಗ್ಬಿಡ್ತೈತೆ.
ನನಗೆ ಬೇಕಾಗಿಲ್ಲ ಸ್ವೀಟ್ ಗಿಟ್ಟು. ಎತ್ಕೊಂಡು ನಡಿ, ಜಾಗ ಬಿಡು, ನಾನು ನೀರು ಎತ್ಕೊಂಡು ಹೋಗ್ಬೇಕು.
ಮತ್ತು ನಾನು ಹುಟ್ಟಿದಬ್ಬ ನಿಂಗೆ ಸ್ವೀಟ್ ಕೊಡಬೇಕು ಅಂತ ತಗೊಬಂದರೆ ಹುಟ್ಟದಬ್ಬ ದಿವಸನ ಬೈತಾ ಇದೀಯ ನನ್ನ.
ಅಯ್ಯಪ್ಪ, ಇದೇನಿದೆ ಹೆಂಗ್ಸ್ರ ತಂಗಳ್ತಾ ಇದೆಯಾ? ಹಾಂ, ನಿಕ್ಕೇನು ಬಂದಿರೋದು? ಬರಬಾರ್ದು. ನೀನಂದ್ರೆ ನಾ ಪರ್ಗಿರ್ ಕೆತ್ಕೊಂಬಂದು 12 ಹಾಕ್ತಾಳು.
ನನ್ನ ಹೆಂಡ್ರಂದ್ರೆ ನಂಗೆ ಇಷ್ಟನೇ ಇಲ್ಲ. ನಮ್ಮಮ್ಮನು ಅವ್ರ ಹೆಣ್ಮಗಳು ಅಂತ ಬಲವಂತವಾಗಿ ನನಗೆ ಮದುವೆ ಮಾಡ್ಬಿಟ್ಟು, ನನ್ನ ಮದುವೆಯಾಗಿ 2 ವರ್ಷ ಆಯಿತು, ಅವಳನ್ನ ಮುಟ್ ಕೂಡ ಮುಟ್ಟಿಲ್ಲ. ನಂಗೆ ಅವಳಂದರೆ ಇಷ್ಟ ಇಲ್ಲ.
ಹೋಗ್ಲಿ, ಸುಮ್ಮನೆ ಅಲ್ಬೇಡ.
ಮತ್ತು ಹಿಂದೆ ಸ್ವೀಟು.
ಅಲ್ಬೇಡ, ಸುಮ್ಮನೆ ಇರು, ಹೋಗ್ಲಿ. ಯಾಕೆ ನೀನು ಹೆಂಡ್ತಿ ಅಂದ್ರೆ ನಿಂಗೆ ಇಷ್ಟ ಇಲ್ಲ?
ಇಲ್ಲ, ಇಷ್ಟ ಇಲ್ಲ ಅವಳಂದ್ರೆ ನಂಗೆ.
ಮತ್ತೆ ಇನ್ಯಾರಂದ್ರೆ ಇಷ್ಟ?
ಎಲ್ಲ ಹೇಳ್ಬಿಡ್ಲಾ?
ನಾನು ಅದನ್ನೆಲ್ಲ ಕೇಳ್ತಾ ಇರೋದು, ಯಾರಂದ್ರೆ ಇಷ್ಟ ಅಂತ.
ನೀನಂದರೆ ಇಷ್ಟ.
ನಾನಂದ್ರೆ ಇಷ್ಟನೇ ಇಲ್ಲ? ಮದುವೆ ಗಿದ್ವೆ ಮಾಡ್ಕೊಂತೀಯಾ?
ಮದುವೆ ಮಾಡ್ಕೊಂತೀನಿ ನಾನು. ಈ ಊರು ಚೇರ್ಮನ್ನು. ನಮ್ಮ ಮನೆ ನೋಡಬೇಕು, ಎಷ್ಟು ದೊಡ್ಡ ಮನೆನೋ ನಮ್ಮದು. ಜಮೀನು ಎಲ್ಲ ಎಷ್ಟೊಂದು ಜಮೀನೈತೋ.
ಅಲ್ಲ, ನಾನು ಮದುವೆ ಮಾಡ್ಕೊಂಡ್ರೆ ನೀನು ಹೆಂಡತಿ ಸುಮ್ಮನೆ ಇರ್ತಾಳ?
ಸುಮ್ಮನೆ ಇರ್ದಿರ ಬಾಯ್ ಬಡ್ಕೊಂಡ್ಲಿ ಬಿಡು, ನಂಗೇನಾಗಬೇಕು? ನಂಗೆ ಇಷ್ಟ ಇಲ್ಲ ಅವಳ ಜೊತೆಗೆ ಸಂಸಾರ ಮಾಡೋಕ್ಕ.
ಅದು ನಿಮ್ಮ ಅಮ್ಮನ ಕೇಳಬೇಕಾಗಿತ್ತು ತಾನೇ?
ಹೇಳಿದ್ನಿ ನಮ್ಮ ಅಮ್ಮಂಗೆ ನಾನು ಬೇಡಮ್ಮ ಅಂತ. ಇವತ್ತು ನಾಳೆನೋ ಸತ್ತೋಗ್ತೀನಿ, ಮದುವೆ ಮಾಡ್ಕೊಂಬಿಡಪ್ಪ, ಕಣ್ಣಾಗ ನೋಡ್ತೀನಿ ಅಂತಂದ್ಲು. ನಮ್ಮ ಅಮ್ಮನ ಬಲವಂತಕ್ಕಷ್ಟೇ ನಾನು ಮದುವೆ ಆಗಿದ್ದು. ನನಗೆ ಮದುವೆ ಮಾಡಿದ್ಲು, ನಮ್ಮ ಅಮ್ಮನ ಸತ್ತೋಗ್ಬಿಟ್ಲು. ಅದೇನೋ ನಿನ್ನ ನೋಡ್ದಾಗಿಂದ ನಂಗೆ ನಿದ್ದೆನೇ ಬರ್ತಾಯಿಲ್ಲ.
ಹೌದಾ? ಏಕ?
ಅದೇನೋ ನಂಗೆ ತಿಳಿದು ನಿದ್ದೆನೇ ಬರ್ತಾಯಿಲ್ಲ. ನೀನಂದರೆ ನನಗೆ ಜಾಸ್ತಿ ಇಷ್ಟ. ನೀನು ಹ್ಞೂ ಅಂದರೆ ಇವಾಗೆ ತಾಳಿ ಕಟ್ಬಿಡ್ತೀನಿ. ನಮ್ಮ ಮನೆಗೆ ದುಡ್ಡುಕ ಒಡವೆಕ ಏನೂ ಬರ ಇಲ್ಲ, ದಂಡಿಗೈತೆ. ಆದರೆ ನಂಗೆ ನೆಮ್ಮದಿನೇ ಇಲ್ಲ ಅವಳನ್ನ ಕಟ್ಕೊಂಡಾಗಿಂದ.
ನಮ್ಮ ಅಪ್ಪನ ಹತ್ರ ನಮ್ಮ ಅಕ್ಕನ ಹತ್ರ ಬಂದು ಕೇಳು, ಏನು ಕೊಡ್ರಿ ಅಂತ, ಅವ್ರು ಮಾಡ್ಕೊಡ್ತಾರೆ.
ಯಾರು ಒಪ್ಪಿದ್ರು ನಿಮ್ಮ ಭಾವನ ಒಪ್ಪಲ್ಲ ದ್ಯಾವ್ಗಾನು. ಎರಡನೇ ಮದುವೆ ಕೊಡಲ್ಲ ಅಂತಾನಷ್ಟೇ ಅವನು.
ನೀನೇ ಎಲ್ಲ ನಿರ್ಧಾರ ಮಾಡಿದ್ರಂಗೆ ನಮ್ಮ ಮನೆಗೆ ಬಂದು ಕೇಳ್ಬೇಕು ತಾನೇ?
ಸರಿ ಆಯಿತು, ದ್ಯಾವ್ಗಾನು ಟೀ ಅಂಗಡಿ ತವ ಇರ್ತಾನೆ, ಕೇಳಿ ನೋಡ್ತೀನಿ ಒಂದು ಮಾತು.
ಹ್ಞೂ ಆಯ್ತು, ಕೇಳಿ ನೋಡು. ನಮ್ಮ ಭಾವನ ಇಲ್ಲ ಅಂತನಲ್ಲ, ನಮ್ಮ ಅಪ್ಪನ ಬೆಂಗಳೂರು ಕದಾರ ಮನೆ ಕೆಲ್ಸಕ್ಕೆ ಹೋಗ್ತಾನೆ. ನಮ್ಮ ಅಪ್ಪನ ಬರ್ಲಿ, ಆಮೇಲೆ ಮಾತಾಡೋಣ.
ನಿನಗ ನಮ್ಮ ಮನೆಗೆ ಬಂದರೆ ರಾಣಿ ರಾಣಿ ಇದ್ದಂಗೆ ಇರ್ತೀಯ.
ರಾಣಿ ರಾಣಿ ಮೆರ್ದಂಗೆ ಮೆರಿತೀಯ ನೀನು, ಹಂಗತೆ ನಮ್ಮ ಮನೆ.
ಹೌದಾ, ಅಷ್ಟು ಚೆನ್ನಾಗೈತೆ ನಿಮ್ಮ ಮನೆ?
ಹ್ಞೂ, ಅಷ್ಟು ಚೆನ್ನಾಗತ್ತೆ.
ಸರಿ, ನಾನು ಓದ್ತೀನಿ, ಯಾರೋ ನೋಡಿದ್ರೆ ಬೇಕಂತಾರೆ.
ಹೋಗ್ಬೇಕಾ? ಬೇಡ, ಇಲ್ಲೇ ಇರು, ಹೋಗಿ ಅಂತೆ.
ಇಲ್ಲ ಇಲ್ಲ, ನೀನು ನಮ್ಮ ಮನೆಗೆ ಹೆಣ್ ಕೇಳಕ್ ಬಾ, ನೋಡೋಣ ಏನಂತಾರೆ.
ಹ್ಞೂ ಸರಿ ಆಯಿತು.
ಅಲ್ಲ, ಹೋಟ್ಲು ಬಿಟ್ಬಿಟ್ಟು ಇವ್ನು ರಾಮ್ನ ಎತ್ತೊಲ್ಟೋದ್ನ? ಹಾಂ.
ಓ, ದೇವಪ್ಪನ ಇಲ್ಲೇ ಅವನು, ತಡಿ ಒಂದು ಮಾತು ಕೇಳೇ ಬಿಡೋಣ. ಏನು ದೇವಪ್ಪ?
ಓ ಚೇರ್ಮನ್ರು, ಬರ್ರಿ, ಟೀ ಕುಡಿಯೋಣ ಅಂತ ಬನ್ನಿ. ಇವ್ನು ರಾಮ್ನ ಎತ್ತೊಲ್ಟೋಗೋನ ಏನೋ ಹೋಟ್ಲು ಬಿಟ್ಬಿಟ್ಟು.
ಮನೆ ಹತ್ರಕ್ಕೆ ಏನೋ ಹೋಗಿತ್ತಾನೇನೋ, ಬರ್ತಾನೆ ಹೇಳು, ಕೂತ್ಕೋ ಬಾ.
ಇರ್ಲಿ ಇರ್ಲಿ, ಪರವಾಗಿಲ್ಲ.
ಏನಪ್ಪ, ಒಂದು ವಾರ ಇಲ್ಲಿರ್ತೀಯ, 15 ದಿವಸ ಇನ್ನೆಲ್ಲೋ ಇರ್ತೀಯ, ಏನು ಸಮಾಚಾರ? ಇನ್ನೇನು ಮದುವೆಗಿದ್ವಿ ಆಗಿದೆಯಾ ಹೆಂಗೆ?
ಓಹೋ ಹೋ ಹೋ, ಇರೋ ಎಂಟ್ರ ಮಕ್ಳನ್ನ ಸಾಕಕ್ಕೆ ಇಲ್ಲ, ಇನ್ನೊಂದು ಮದುವೆ ಬೇರೆನಾ? ಹಾಂ, ಸಾಕು ಸಾಕು, ಇರೋ ಒಬ್ಬ ಎಂಟ್ರು ಇಬ್ರು ಮಕ್ಕಳನ್ನ ಸಾಕಿದ್ರೆ ಸಾಕು ನಮ್ಗೆ. ಯಾವುದು ಇನ್ನೊಂದು ಅದು ಮತ್ತೊಂದು ಅದೆಲ್ಲ ಬೇಡ ಚೇರ್ಮನ್ರೆ, ನಾವು ಅಷ್ಟರಲ್ಲ.
ಏನು ದೇವಪ್ಪ, ತೋಟದಾಗ ಏನು ಬೆಳಗ್ಲಿಕ್ಕಿದ್ಯಾ?
ನಮಗೆ ನೀರಿಲ್ಲ ಚೇರ್ಮನ್ರೆ, ಮಳ್ಳಿಗೆ ಏನೋ ಒಂದು ಅಷ್ಟೇ ಇಷ್ಟೋ ರಾಗಿ ಕಾಳು ಬೆಳ್ಕೊಳೋದಷ್ಟೇ, ನೀರಿಲ್ಲ.
ನೀನು ಹ್ಞೂ ಅಂದರೆ ನಮ್ಮ ತೋಟದಾಗ ನಮ್ಗೇನೋ ದಂಡಿಗಾಗಿ ಮಿಕ್ತಾವಪ್ಪ ನೀರು, ನಾನು ಬಿಟ್ಕೊಡ್ತೀನಿ, ಏನನ ಬೆಳಗ್ಲಿಕ್ಕ ಸಣ್ಣ ಪುಟ್ಟ ಬೆಳಗ್ಲು.
ಹೌದಾ? ಏನೋ ಬೆಂಡೆಕಾಯೋ ಬದನೆಕಾಯೋ ಸೊಪ್ಪು ಕೊತ್ತಂಬರಿ ಸೊಪ್ಪು ಅವೆಲ್ಲ ಬೆಳ್ಕೊಬೋದು, ಸಣ್ಣ ಪುಟ್ಟ ಬೆಳೆಗಳು.
ಹ್ಞೂ, ಅದಕ್ಕೆ ನೋಡಿದೆವಪ್ಪ, ನಮ್ಮ ತೋಟದಾಗಿಂದ ನೀರು ಬಿಡ್ತೀನಿ.
ಆಯ್ತು ಚೇರ್ಮನ್ರೆ, ಏನೋ ಈ ಕಾಲಕ್ಕೆ ನಾನು ಸಹಾಯ ಮಾಡ್ತೀನಿ ಅಂದ್ರಲ್ಲ, ಎರಡು ಮೂರು ಸತಿ ಕೇಳಿದ್ನಲ್ಲ ನಾನು, ಏನು ನಮ್ಮ ತೋಟಕ್ಕೆ ನಾನು ಒಂದೆರಡು ನೀರು ಬಿಟ್ಟೆ ಏನಪ್ಪ ಬೆಳಗ್ಲಿಕ್ಕೆ ಅಂತೀನಿ ಅಂತ. ಆಗಲ್ಲ ನಮಗೆ ಸಾಲಲ್ಲ ಅಂದೆ, ಇವಾಗ ಏನೋ ದೊಡ್ಡ ಮನ್ಸು ಮಾಡ್ಬಿಟ್ಟಿದ್ಯಾ?
ಅಯ್ಯ, ಯಾವಾಗಲೂ ಇದ್ದಂಗೆ ಇರೋಕ್ಕಾಗ್ತದ ಮನುಷ್ಯನು? ಬದಲಾಗಬೇಕಲ್ಲ, ಹಾಂ, ಒಂದೇ ಥರನೇ ಇರೋಕ್ಕಾಗಲ್ಲ.
ಅದು ಸರಿ ಅನ್ರಿ, ದೇವ್ರು ಕೊಟ್ಟಿರೋ ಕಾಲನೇ ಬದಲಾಗ್ತಾ ಇರ್ತದಂತೆ, ಇನ್ಶಿನ ಮನುಷ್ಯನ ಬದಲಾಗ್ದಿರ್ತಾನ? ಆಯ್ತು ಚೇರ್ಮನ್ರೆ, ಆಯ್ತಾಯ್ತು, ನೀವು ಹೇಳ್ದಂಗೆನೆ ಸಣ್ಣ ಪುಟ್ಟ ಬೆಳಗ್ಲಿಕ್ಕಂತೀನಿ.
ನಿನ್ನ ಹತ್ರ ಏನೋ ಕೇಳಬೇಕಾಗಿತ್ತಲ್ಲ ದೇವಪ್ಪ.
ನನ್ನ ಹತ್ರನಾ? ಅದೇನೋ ಕೇಳಿ ಚೇರ್ಮನ್ರೆ, ನೀವೇನೋ ಕೇಳಿದ್ರೆ ನಾನು ಇಲ್ಲ ಅಂತೀನ? ಅದೇನೋ ಕೇಳ್ರಿ.
ನಿಮ್ಮ ನಾದ್ನಿನ ಮದುವೆ ಮಾಡ್ಕೊಬೇಕು ಅಂತ ನಂಗೆ ಬಲೆ ಆಸೆಪ್ಪೋ, ಏನೋ ಹಂಗೆ ದೊಡ್ಡ ಮನ್ಸು ಮಾಡ್ರೆ ನಾನು ನಿಮ್ಗೆ ಸಹಾಯ ಮಾಡ್ತೀನಿ.
ಅದೇನು ಚೇರ್ಮನ್ರೆ, ಈ ಕಾಲದಾಗ ಇಂಥ ದುರ್ಬುದ್ಧಿ ಬಂದ್ಬಿಟ್ಟದ ನಿಮ್ಕ? ಪಾಪ ಬಂಗಾರದ ಹಂಗೆ ಅವಳೆಲ್ಲ ನಿಮ್ಮ ಎಂಟ್ರು, ಆಯ್ಕನು ಎಷ್ಟು ಒಳ್ಳೆವಳು, ಆ ಯಮ್ಮನ್ ಬಿಟ್ಬಿಟ್ಟು ನನ್ನಾದ್ ನಿನ್ ಮದ್ವೆ ಆಗ್ತೀನಿ ಅಂತೀಯಲ್ಲ. ಹಾಂ, ಮೊದಲೇ ಏನ್ರ ಅವಳಲ್ಲ, ಅಮ್ಮನ್ಗೆ ಏನಾಗೈತೆ? ಏನಾಗಿದ್ರೆ ಅಯ್ಯೋ ಪಾಪ ಅನ್ಬೋದಾಗಿತ್ತು, ಚೆನ್ನಾಗಿ ಅವಳಲ್ಲ ಅಮ್ಮನ.
ಏನೋ ದೇವಪ್ಪ, ನಂಗೆ ಅವಳ ಕಸರು ಹೋಗಲ್ಲ. ನಮ್ಮ ಅಮ್ಮನ ಬಲವಂತ ಕಷ್ಟ ನಾನು ಮದುವೆ ಆಗಿದ್ದು, ನಾನೇನು ಅವಳನ್ನ ಇಷ್ಟಪಟ್ಟಿರಲಿಲ್ಲ.
ಇಷ್ಟಪಟ್ಟರೋ ಪಟ್ಟಿಲ್ಲ ಅದು ಮುಖ್ಯ ಅಲ್ಲ, ಹೆಂಗೋ ನಾಲ್ಕು ಜನ ಮುಂದೆ ತಾಳಿ ಕಟ್ಟಿ ಎಂಡ್ರು ಅಂತ ಅನ್ಸ್ಕೊಂಡವಳಲ್ಲ, ಇನ್ನೇನು?
ಇಲ್ಲ ನೋಡ್ದೇವಪ್ಪ, ನಿಂಗೂ ಏನಾನ ದುಡ್ಡು ಕಾಸಾಗ ಸಹಾಯ ಮಾಡ್ತೀನಿ, ನಂಗೆ ನಿಮ್ಮ ನಾದ್ನಿಂಗೆ ಕೊಟ್ಟು ಮದುವೆ ಮಾಡಿಸ್ಬಿಡಪ್ಪ. ಏನೋ ನಿಮ್ಮ ಮಾವನೋ ನಿಮ್ಮ ಹೆಂಗ್ಸ್ರ ಹತ್ರ ಮಾತಾಡ್ಬಿಟ್ಟು ಹಂಗೆ ಒಪ್ಸಪ್ಪ ಅವ್ರನ್ನೆಲ್ಲನೂ.
ನಾನು ಅನ್ಕಂಡೆ ಒಂದ್ ಎರಡು ಮೂರು ಸತಿ ಹಿಂಗೆ ನಮ್ಮ ತಾಟ ಕೇಳಿ ನೀರು ಬಿಡು ಅಂದಾಗ ಇಲ್ಲ ಅಂದನು, ಇವಾಗ ಬಂದು ಬಾಯ್ ಬಿಟ್ಟು ತಾನೇ ಹೇಳ್ತಾವನಂದ್ರೆ ಏನೋ ಅದೇ ಅಂತ, ಅದು ನಿಜವೇ ಆಗೋಯ್ತೆ. ಇಲ್ಲ ಇಲ್ಲ ಚೇರ್ಮನ್ರೆ, ಆಗಲ್ಲ. ಅಲ್ಲ, ಮೊದಲೇ ಏನ್ರು ಬಂಗಾರದಂಗೆ ಅವಳೆ, ಆ ಯಮ್ಮನ್ ಇತ್ಕೊಂಡು ನನ್ನ ನಾದ್ನಿನ್ ಕೊಟ್ಟು ನಿಂಗೆ ಮದುವೆ ಮಾಡ್ಬೇಕಾ? ಹಾಂ, ಊರಾಗಿನ ಜನಗಳು ನಮ್ಮನ್ನ ತುಬುಕ್ಕಂತ ಉಗಿತಾರಷ್ಟೇ.
ನೋಡ್ದೇವಪ್ಪ, ಏನೋ ಮನ್ಸು ಮಾಡುವ.
ಚೆನ್ನಾಗಿ ನೋಡ್ಕೊತೀನಿ, ಏನು ತೊಂದರೆ ಕೊಡಲ್ಲ ನಿನ್ನ ಆದ್ನಿಕ.
ನೋಡ್ ಚೇರ್ಮನ್ರೆ, ಏನೋ ಈ ಊರ್ ಚೇರ್ಮನ್ರು ಅಂತ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ. ಅದೇ ಬೇರೆ ಯಾರನ್ನಾಗಿದ್ರೆ ಕಪಾಳ ಕೇಳಿ ಕೊಡ್ತಾ ಇದ್ನಿ. ಅಲ್ಲ, ಮದುವೆ ಆಗೈತೆ, ಬಂಗಾರದಂಗೆ ಎಂಡ್ರವಳೆ, ನಮ್ಮ ಮನೆಗೆ ಬಂದು ಅಯ್ಯೋ ಕೇಳ್ತಾ ಇದ್ದಿಲ್ಲ, ನಿಂಗೆ ನಾಚಿಕೆ ಆಗಲ್ಲ? ಹಾ, ನಾಚಿಕೆ ಆಗಲ್ಲೇನಪ್ಪ ನಿಂಕ? ಹೋಗು ಹೋಗು ಹೋಗಿ ಏನನ್ನ ಕೆಲಸ ನೋಡೋಗು.
ಆ ಹುಡುಗಿಗೂ ಒಪ್ಪಿಗೆ ಅದೇ ದೇವಪ್ಪ. ಆ ಹುಡುಗಿ ಒಪ್ಪಿಗೆ ಹೇಳ್ತೀರ ನಿನ್ನ ಹತ್ರ ಬಂದು ಮಾತಾಡ್ತಾ ಇದ್ದೀನ ನಾನು.
ಯಾವಾಗ ಹೇಳಿದ್ಲ ಅವ್ರಿಗೆ ಒಪ್ಕೆ ಅಂತ? ಅವ್ರಿಗೆ ಎಲ್ಲಿ ಸಿಕ್ಕಿದ್ಲು ನಿಂಕ ಹಿಂಗೆ ಮಾತಾಡ್ತಾ ಇದೀಯಾ?
ಇಲ್ಲ ದೇವಪ್ಪ, ಆ ಹುಡುಗಿಗೂ ಒಪ್ಪಿಗೆ ಅದೇ. ಏನೋ ನೋಡಪ್ಪ, ಮಾತಾಡಪ್ಪ ನಿಮ್ಮ ಮಾವನ ಹತ್ರ. ಎಲ್ಲ ಖರ್ಚು ನಾನೇ ಇಟ್ಕೊಂಡು ಮದುವೆ ಮಾಡ್ಕೊತೀನಿ.
ಯೋ, ನಿಂಕೇನು ಒಳ್ಳೆ ಮಾತನ್ನ ಹೇಳಿದ್ರೆ ಅರ್ಥ ಇಲ್ಲ. ನಡಿಯ ಇಲ್ಲಿಂದ ನಡಿಯ.
ದೇವಪ್ಪ, ನನ್ನ ಮಾತು ಕೇಳು. ಆ ಹುಡುಗಿಗೆ ಒಪ್ಪಿಗೆ ಅದೇ, ಕೊಟ್ಟು ಮದುವೆ ಮಾಡು. ನಿಂಗೆ ಏನು ಬೇಕೋ ಸಹಾಯ ನಾನು ಮಾಡ್ತೀನಿ. ನಿನ್ನ ತೋಟದಾಗ ಬೇಕಾದ್ರೆ ದೊಡ್ಡ ದೊಡ್ಡ ಬೆಳಗ್ಲೇ ಇಕ್ಕ, ನಾನೇನು ಮಾತಾಡಲ್ಲ. ನೋಡು ದೇವಪ್ಪ.
ಓಹೋ, ಏನ್ ದೇವಪ್ಪ, ಯಾವಾಗ ಬಂದೆ?
ಮವ, ಏನ್ ಮವ ಬೆಂಗ್ಳೂರ್ಗೆ ಹೋಗಿದ್ದಂತೆ?
ಹೂನಪ್ಪ, ಬೆಂಗ್ಳೂರ್ಗೆ ಹೋಗಿದ್ನಿ. ನೀನ್ ಎತ್ತ ಹೊರಟ್ಬಿಟ್ಟಿದ್ದಂತೆ.
ಓ, ಹಿಂಗೆ ಅಷ್ಟು ಕೆಲಸ ಇತ್ತು ಮವ.
ಅದ್ಯಾರ ಮೇಲಪ್ಪ ಅಷ್ಟು ಕೋಪ ಮಾಡ್ಕೊಂಡಿದ್ಯಾ?
ಇವ್ನು ಯಾವನ ಇಲ್ಲಿ ಒಬ್ಬನ ಕೆಲ್ಸಕ್ಕೆ ಬರ್ದವನು ಏನೋ ಮಾತಾಡ್ತಾವನೆ, ಅದಕ್ಕೆ ಹೇಳ್ತಾ ಇದ್ದೀನಿ ಅವನ್ಕ.
ಯಾರಪ್ಪ ಕೆಲ್ಸಕ್ಕೆ ಬರ್ದನು?
ಆಗ ಇಲ್ಲಿ ನಿಂತವನಲ್ಲ ಅವನೇ ದೇವಿನ ಮದ್ವೆ ಆತನಂತೆ, ಮಾಡ್ಕೊಡ್ಬೇಕಂತೆ. ಆವಾಗೇನು ಮದ್ವೆಗೆ ಪಾಪ 2 ವರ್ಷ ಆಯ್ತು, ಬಂಗಾರದಂಗೆ ಎಂಡ್ರವಳೆ ಮನೆಗ. ಆ ಯಮ್ಮನ್ ಇರೋದಲ್ದ್ರೆ ಇವಾಗ ದೇವಿನ ಮದ್ವೆ ಮಾಡ್ಕೊಡು ಅಂತ ಕೇಳ್ತಾವ ನನ್ನನ್ನ, ಅದಕ್ಕೆ ಉಗಿತಾ ಇದ್ದೀನಿ.
ಏನಪ್ಪ, ದೇವಿ ನನ್ನ ಮಗಳೇ ಅಲ್ಲಪ್ಪ, ಮದುವೆ ಆಗದಂತೀಯ, ಇವಾಗ ಬಂದು ಹೆಣ್ಣು ಕೇಳ್ತಾ ಇದೀಯ, ಇದಂತೇನೋ ಏನಪ್ಪ ನಿಂದು? ಹಾ, ಆಯಮ್ಮನ ಸುಮ್ಮನೆ ಬಿಟ್ಬಿಡ್ತಾಳ ನಿನ್ನ ಇನ್ನೊಂದು ಮದುವೆ ಆದ್ರೆ?
ಇಲ್ಲ, ಅವಳೇನು ಮಾತಾಡಲ್ಲ. ನಾನು ದೇವಿನ ಮದುವೆ ಆಗಬೇಕು, ಅದಕ್ಕೆ ದೇವಪ್ಪನ ಬಂದು ಕೇಳ್ತಾ ಇದ್ದೀನಿ. ಹೆಂಗೋ ನೀವಿಬ್ಬರು ದೊಡ್ಡ ಮನ್ಸು ಮಾಡಿ ಆ ದೇವಿನ ನಂಗೆ ಮದುವೆ ಮಾಡಿಕೊಟ್ಬಿಟ್ರಿ ಚೆನ್ನಾಗಿ ನೋಡ್ಕೊತೀನಿ ಅವಳನ್ನ, ರಾಣಿ ರಾಣಿ ನೋಡ್ಕೊಂಡಂಗೆ ನೋಡ್ಕೊತೀನಿ.
ನೋಡಪ್ಪ, ನಿನ್ನೆಂಡ್ರು ಬೇರೆಯವ್ರ ಮಗಳಾದ್ರೇನು ನನ್ನ ಮಗಳಾದ್ರೇನು ನನ್ನ ಮಗಳಿದ್ದಂಗೆ. ಆ ಹುಡುಗಿ ಬಾಳು ನಾವೇ ಕೈಯಾರ ಹಾಳು ಮಾಡ್ಬೇಕಾ? ಇದಾಗದ್ ಮಾತಪ್ಪ. ನೀನೇನು ಬೇಜಾರು ಮಾಡ್ಕೊಂಬೇಡ, ನಾನು ಕೊಡಲ್ಲಪ್ಪ ನನ್ನ ಮಗಳನ್ನ. ನಮ್ಮ ಕೈಯಾರೆ ಆ ಹುಡುಗಿ ಬಾಳನ್ನ ಹಾಳು ಮಾಡ್ಬೇಕಾ? ಹಾ, ಕಣ್ಣಾಗ ನೋಡಿ ನೋಡಿ ಅದೆಂತ ಮಾತು ಮಾತಾಡ್ತಾ ಇದೀಯಪ್ಪ ನೀನು? ದೇವಪ್ಪ ನಡಿ, ಮನ್ಕೋಗ ನಡಿ.
ಇಲ್ಲ, ಏನೋ ದೊಡ್ಡ ಮನ್ಸು ಮಾಡಿದರೆ ಚೆನ್ನಾಗಿರುತ್ತೋ, ಚೆನ್ನಾಗಿ ನೋಡ್ಕೊತಾ ಇದ್ನಿ ನಾನು.
ಯಾವ ನಮ್ಮ ಮಾವನ ಹೇಳಿದ್ ನಿಂಗೇನು ಅರ್ಥ ಆಗಿಲ್ಲ? ಆಗಲ್ಲ ಅಂತ ಹೇಳಿಲ್ಲ ನಮ್ಮ ಮಾವನ. ನಡಿ ಇಲ್ಲಿಂದ, ಜಾಗ ಖಾಲಿ ಮಾಡು.
ದೇವಪ್ಪ, ಯಾರೆಲ್ಲ ನಿಂತ್ಕೊಳ್ಳಿ, ನಡಿ ನಡಿ, ಮನ್ಕೋಗ ನಡಿ.
ಒಳ್ಳೆ ಕತೆ ಆಗೋಯ್ತಲ್ಲ. ಹಾಂ, ತಡಿ, ನಾನು ದೇವಿ ಹತ್ರನೇ ಮಾತಾಡ್ತೀನಿ. ಅವಳು ಏನಂತಾಳೆ ನೋಡೋಣ. ಇವ್ರ ಹತ್ರ ಏನು ಪ್ರಯೋಜನ ಆಗಿಲ್ಲ.